ಅನೇಕ ವಾರ್ಡ್ಗಳಲ್ಲಿ ಕುಡಿ ನೀರು, ರಸ್ತೆ, ಚರಂಡಿ ಮತ್ತು ಗಾರ್ಡನ್ ಅಭಿವೃದ್ಧಿಪಡಿಸುವಂಥ ಕಾರ್ಯಗಳಿಗೆ 3 ಕೋಟಿ 27 ಲಕ್ಷ ರೂಪಾಯಿಗಳಲ್ಲಿ ಕಾಮಗಾರಿಯನ್ನು ಒಟ್ಟು ನಗರದ 27 ವಾರ್ಡ್ನಲ್ಲಿ ಇದನ್ನು ಎಲ್ಲೆಲ್ಲಿ ಅವಶ್ಯಕತೆ ಅನುಗುಣವಾಗಿ ಕೆಲವೊಂದು ಕಡೆ ರಸ್ತೆ ಅವಶ್ಯಕತೆ, ಕೆಲವೊಂದು ಕಡೆ ಚರಂಡಿ, ಕೆಲವೊಂದು ಕಡೆ ಗಾರ್ಡನ್, ಕೆಲವೊಂದು ಕಡೆ ಕುಡಿ ನೀರಿನ ಸಮಸ್ಯೆ ಇರ್ತಕ್ಕಂಥದ್ದಕ್ಕೆ ಈ ಒಂದು ವಿಶೇಷ ಅನುದಾನದಲ್ಲಿ ಇವತ್ತು ಎಲ್ಲ ಪುರಸಭೆಯ ಚುನಾಯಿತ ಪ್ರತಿನಿಧಿಗಳನ್ನು ಒಳಗೊಂಡು ನಾವೆಲ್ಲರೂ ಕೂಡ ಇವತ್ತು ಈ ಕಾಮಗಾರಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಅಥಣಿ ಪಟ್ಟಣದ ಕುಡಿ ನೀರಿನ ಪ್ರಕ್ರಿಯೆ ಒಂದು ಹಂತಕ್ಕೆ ಬಂದಿದೆ. ಗುತ್ತಿಗೆದಾರರು ನಿಗದಿಯಾಗಿದೆ. ಕೆಲಸದ ಆದೇಶವನ್ನು ಕೊಡಬೇಕಾಗಿರ್ತಕ್ಕಂಥ ಮಾತ್ರ ಬಾಕಿ ಇದೆ. ಬಹುತೇಕ ನಾಳೆ 29 ಅಥವಾ 1ನೇ ತಾರೀಕು ಮುಖ್ಯಮಂತ್ರಿಗಳು, ನೀರಾವರಿ ಸಚಿವರು 2 ದಿವಸದಲ್ಲಿ ಒಂದು ದಿವಸ ನಿಗದಿ ಆಗುತ್ತೆ. 2 ದಿವಸದಲ್ಲಿ ಕನ್ಫರ್ಮೇಷನ್ ಸಿಗುತ್ತೆ. ಅವ್ರು ಬಂದಂಥ ಸಂದರ್ಭದಲ್ಲಿನೇ ಈ ಅಥಣಿ ಕುಡಿ ನೀರಿನಿಂದ 24/7 ಏನಿದೆ ಅವ್ರ ಅಮೃತ ಹಸ್ತದಿಂದಲೇ ಇದನ್ನು ಶಿಲಾನ್ಯಾಸವನ್ನು ಮಾಡ್ತಕ್ಕಂಥದ್ದು ಕೂಡ ನಾವು ಸಂಕಲ್ಪ ಮಾಡಿದ್ದೀವಿ. ಅವರು ಕೊಟ್ಟಲಿಗೆಯ ಗ್ರಾಮದಲ್ಲಿ ಏನು ಬಹುದಿನಗಳ ಒಂದು ನಿರೀಕ್ಷೆ ಇತ್ತು. ಕೊಟ್ಟಲಗಿ ಪೂರ್ವ ಭಾಗದ ಸುಮಾರು 9 ಹಳ್ಳಿಗಳಿಗೆ ಸುಮಾರು 65ರಿಂದ 70 ಸಾವಿರ ಎಕರೆಗೆ ಕರಿ ಮಸೂತಿಯಲ್ಲಿ ಸಫ್ರರ್ ಏರಿಯಾ ಏನಂತಿತ್ತು ಅದನ್ನು ಕೂಡ ಒಳಗೊಂಡಿದೆ. ಅಂದರೆ ರಾಮತೀರ್ಥ, ಕವ್ವಳ್ಳಿ ಪಾರ್ಟು, ಐಗಳಿ ಪಾರ್ಟು, ಅಂದರೆ ಟೇಲ್ ಎಂಡಿಗೆ ಬರ್ತಕ್ಕಂಥದ್ದು ಏನು ಕರಿ ಮಸೂತಿ ಯೋಜನೆಯಲ್ಲಿ ಟೇಲ್ ಎಂಡಿಗೆ ಬರ್ತಕ್ಕಂಥ ಸಬ್ರಾರಿ ಏರಿಯಾ ಅಂತ ಏನಿದೆ ಆ ಒಂದು ಜಮೀನನ್ನು ಕೂಡ ಇದರಲ್ಲಿ ಅಳವಡಿಸ್ಕೊಂಡು ಅಂಬಾಜೇಶ್ವರಿ ಕೊಟ್ಟ ಯೋಜನೆಯಲ್ಲಿ ಅಳವಡಿಸಿಕೊಂಡು ಹೊಸ ಒಂದು ನೀಲನಕ್ಷೆ ಮತ್ತು ಅದಕ್ಕೆ ತಗಲ್ತಕ್ಕಂಥ ವೆಚ್ಚದ ಒಂದು ರೂಪರೇಷವನ್ನು ಈಗಾಗಲೇ ನಾವು ಮಾಡಿಕೊಂಡು ಟೆಂಡರ್ ಪ್ರಕ್ರಿಯೆ ಮುಗಿದಿದೆ.
ಮೊನ್ನೆ ಬಜೆಟ್ ಆ ಯೋಜನೆಗೆ ಆಯೋಗದಲ್ಲಿ 1460 ಕೋಟಿ ರೂಪಾಯಿ ಮೀಸಲಾಗಿ ಇಟ್ಟುವುದರ ಜೊತೆಗೆ ಅದಕ್ಕೆ ಚಾಲನೆ ಕೊಡುವಂಥ ಒಂದು ಕಾರ್ಯಕ್ರಮ ಇವತ್ತು ನಾವು ಮಾಡ್ತಾ ಇದ್ದೀವಿ. ಬಹುದಿನಗಳ ಒಂದು ರೈತರ ಬೇಡಿಕೆ ಏನಿತ್ತು, ಆ ಬೇಡಿಕೆ ಇವತ್ತು ಈಡೇರಿದೆ ಅಂತಕ್ಕಂಥದ್ದನ್ನು ನಮ್ಮೆಲ್ಲರಿಗೂ ಕೂಡ ಸಂತೋಷ ಮತ್ತು ಸಮಾಧಾನ ತಂದಿದೆ.